Hello hi friends, K P crazy ವರ್ಲ್ಡ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಕವಿತಾ ಅಂತ. ನಾವಿರೋದು ಇವಾಗ ಅಹಮದಾಬಾದಲ್ಲಿ. ಬನ್ನಿ, ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಮಾತಾಡೋಣ ಅಂದರೆ, ಎಲ್ಲರಿಗೂ ನಾರ್ಮಲ್ ಆಗಿ ಕಾಡುವಂಥ ಸಮಸ್ಯೆ ತಲೆ ಹೊಟ್ಟು. ಅದರಲ್ಲಿ ಈಗ ಚಳಿಗಾಲದಲ್ಲಿ ಆಯಿತು, ಇಲ್ಲ ಬೇರೆ ಕಡೆ ನೀರೇನಾದ್ರು ಚೇಂಜ್ ಆದರೆ, ಸ್ವಲ್ಪ ಏನಾದ್ರು ವ್ಯತ್ಯಾಸ ಆದರೆ ತಲೆಯಲ್ಲಿ ಹೊಟ್ಟು ಮತ್ತು ಅದರಿಂದ ಹೇರ್ ಫಾಲು, ಹಿಂಗೆ ಕಂಟಿನ್ಯೂ ಒಂದರಿಂದ ಒಂದು ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಸಿಂಪಲ್ ಆಗಿ ಮನೆಯಲ್ಲಿ ನಾವು ಉಪಯೋಗಿಸುವಂಥ ಅಡುಗೆ ಮನೆಯಲ್ಲಿ ಇರುವಂಥ ಒಂದು ವಸ್ತುವಿಂದನೇ ಈ ತುಂಬ ಈಸಿಯಾಗಿ ಯಾವುದೇ ಖರ್ಚಿಲ್ಲದೆ ನಾವು ತಲೆ ಹೊಟ್ಟು ಇಂದ ಹಿಡಿದು ಬೇರೆ ಬೇರೆ, ಅಂದರೆ ಇವಾಗ ತಲೆ ಹೊಟ್ಟು ಇಂದ ಹೇರ್ ಫಾಲ್ ಆಗೋದು, ಅದರಿಂದ ಮುಖದ ಮೇಲೆಲ್ಲ ಮೊಡೆ ಗುಳ್ಳಿಗಳಾಗೋದು, ಹಿಂಗೆ ಪ್ರತಿಯೊಂದು ಸಮಸ್ಯೆಗಳನ್ನು ಎದುರಿಸ್ತಿರ್ತೇವೆ. ಬಟ್ ಈ ಒಂದೇ ಒಂದು ವಸ್ತುವಿನಿಂದ ಎಲ್ಲ ತೊಂದರೆಗಳನ್ನು ನಿವಾರಿಸ್ಬೋದು. ಹೌದು, ಈಗ ಅಂದರೆ ನಾವೆಲ್ಲ ಚಿಕ್ಕವರಿರುವಾಗ ನಮ್ಮ ಅಜ್ಜಿ ಅದೆಲ್ಲ ನಮಗೆ ತಲೆಗೆಲ್ಲ ಹಾಕಿ ಈ ರೀತಿ ಸ್ನಾನವನ್ನು ಮಾಡಿಸ್ತಾ ಇದ್ರು. ಅದನ್ನು ನಾವು ಇವಾಗ ದೊಡ್ಡವ್ರು ಆದಂಗೆ ಆದಂಗೆ ಆ ಶಾಂಪೂ ಈ ಶಾಂಪೂ ಅಂತ ಹೇಳಿ ಮರೆತು ಯೂಸ್ ಮಾಡಾಕತ್ವಿ. ಬಟ್ ನಾವು ಯೂಸ್ ಮಾಡುವಂಥ ಪ್ರಾಡಕ್ಟ್ಗಳಲ್ಲಿ ರಾಸಾಯನಿಕ ಅಂದರೆ ಕೆಮಿಕಲ್ಸ್ ಇರ್ಬೋದು, ಅದರಿಂದ ನಮ್ಗೆ ಎಷ್ಟೋ ಸೈಡ್ ಎಫೆಕ್ಟ್ ಆಗಿರುತ್ತೆ, ನಮ್ಗೆ ಗೊತ್ತೇ ಆಗೋದಿಲ್ಲ. ನಾವು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಆ ಶಾಂಪು ಈ ಶಾಂಪು ಎಲ್ಲ ಯೂಸ್ ಮಾಡಿ ಲಾಸ್ಟಿಗೆ ಹೇರ್ ಫಾಲು ಮತ್ತು dandruff, ಹೀಗೆ ಒಂದರಿಂದ ಒಂದು ಸಮಸ್ಯೆಗಳು ನಮ್ಮಿಂದ ನಾವೇ. ಇದಕ್ಕೆಲ್ಲ ಮನೆ ಮದ್ದು ಅಂದರೆ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಅಡುಗೆಗೆಲ್ಲ ಉಪಯೋಗಿಸುವಂಥ ಹುಣಸೆ ಹಣ್ಣು. ಹೌದು, ಹುಣಸೆ ಹಣ್ಣನ್ನು ಹುಣಸೆ ಹಣ್ಣಿಂದ ನಾವು ಯಾವ ರೀತಿ ನಮ್ಮ ತಲೆ ಕೂದಲುಗಳ ಆರೋಗ್ಯವನ್ನು ಕಾಪಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಮೊದಲಿಗೆ ನಾವು ಹುಣಸೆ ಹಣ್ಣನ್ನು ನಾವು ಹಚ್ಕೋಕ್ಕಿಂತ ಮೊದಲು ಒಂದು ಹಾಫ್ ಆ್ಯನ್ ಅವರ್ ಆದರೂ ನೆನೆಸಿಟ್ಕೋಬೇಕು. ಅಂದರೆ ನಾವು ಎಷ್ಟು ನೆನೆಸ್ತೇವೆ ಅಷ್ಟು ಚೆನ್ನಾಗಿ ನಮಗೆ ತಲೆ ಅದು ಹುಣಸೆ ಹಣ್ಣಿನ ರಸ ಸಿಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ಬೇಗನೆ ನೆನೆಸಿ ಒಂದು ಹಾಫ್ ಆ್ಯನ್ ಅವರ್ ಆದರೂ ನೆನೆದ್ರೆ ಒಂದು ಒಳ್ಳೆ ಚೆನ್ನಾಗಿ ತಿಕ್ಕಾಗಿ ನಮಗೆ ತಲೆಗೆ ಅಪ್ಲೈ ಮಾಡೋದಕ್ಕೆ ಅದು ಹುಣಸೆ ಹಣ್ಣಿನ ರಸ ಸಿಗುತ್ತೆ. ಈ ರೀತಿ ಸೋಸೋದ್ರಲ್ಲಿ ಹಾಕ್ಕೊಂಡು ಪೂರ ಸೋ ಇದು ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಸ್ವಲ್ಪ ಅದ್ರದ್ದು ತೊಗಟೆ ಎಲ್ಲ ಕೈಗೆ ಪ ಹತ್ತುವರೆಗೆ ತೆಗೆದು ಆಮೇಲೆ ಮಿಕ್ಕಿರೋದೆಲ್ಲ ವಾಪಸ್ಸು ಅದರಲ್ಲೇ ಹಾಕ್ಕೊಂಡು ನೀಟಾಗಿ ಎರಡನ್ನ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಐತೆ, ಅದರಲ್ಲಿ ಏನು ಮಿಕ್ಸ್ ಮಾಡ್ಕೊಳ್ಳೋದು ಬೇಡ. ಅದು ಇದ್ರಾಗ ಹುಣಸೆ ಹಣ್ಣು ಅಷ್ಟೇ ಇದೆ ಪ್ಲೇನು. ಈಗ ಇದನ್ನು ತಲೆಗೆ ನೀಟಾಗಿ ಹಚ್ಕೋಬೇಕು. ಪೂರಾ ಈಗ ಲೇಯರ್ ಲೇಯರಾಗಿ ಹಿಂಗೆ ಸೀಳಿ ಪೂರ ಒಂದು ಕಡೆಯಿಂದ ಪೂರ ತಲೆಗೆಲ್ಲ ಅಪ್ಲೈ ಮಾಡಿಕೊಂಡು ತುದಿವರೆಗೂ, ಅಂದರೆ ಎಲ್ಲ ಕಡೆಯೂ ನೀಟಾಗಿ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಮಸಾಜ್ ಟೈಪ ಮಾಡ್ಕೊಳ್ಬೇಕು. ನಾವೆಲ್ಲ ಸಣ್ಣವರಿರುವಾಗ ನಮ್ಮ ಅಜ್ಜಿ ಸ್ನಾನ ಎರಿಬೇಕಾದ್ರೆ ಅಲ್ಲೇ ಬಾತ್ರೂಮಲ್ಲೇ ಹಚ್ಚಿ ತೊಳೆದು ಇದು ಮಾಡ್ತಾಯಿದ್ರು. ಇವಾಗ ನಾವು ಮೊದಲು ಹಚ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಆಮೇಲೆ ವಾಶ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಪೂರ ಕ್ಲೀನ್ ಇದೆ.
ಅಲ್ಲ, ಜೂಮ್ ಮಾಡಿ ಹಿಂಗೆ ಹಿಂಗೆ ಮಾಡಿ ನಿಮ್ಮ
ಕೂದಲೂ ಶೈನಿಂಗ್ ಬರುತ್ತೆ, ಪೂರ ಕ್ಲೀನ್ ಆಗುತ್ತೆ. ಜಾಸ್ತಿ ತಲೆ ಹೊಟ್ಟು ಇದ್ದರೆ ಒಂದು ಒಂದೇ ವಾಶ್ಗೆ ಕಡಿಮೆ ಆಗಲ್ಲ. ಒಂದು weekly one time two time ಅಂತ ಹೀಗೆ ಒಂದು ತ್ರೀ ಫೋರ್ ಟೈಮು ನೀವು ಕಂಟಿನ್ಯೂ ಯೂಸ್ ಮಾಡ್ಕೊಂಡು ಬಂದಾಗೆ ಕ್ರಮೇಣ ಕಡಿಮೆ ಆಕ್ಕೊತ ಬರುತ್ತೆ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.